ಚಿತ್ರದಲ್ಲಿರುವಂತೆ ಧನುಶ್ರೀ ತನ್ನ ಕಣ್ಣಿನಿಂದ PQ ರೇಖೆಯ ಗುಂಟ ನೋಡ್ತಾ ಇದ್ದಾಳೆ. ಆ PQ ರೇಖೆ ಭೂಮಿಗೆ ಸಮಾಂತರವಾಗಿರೋದ್ರಿಂದ ಅದನ್ನು ನಾವು ಕ್ಷಿತಿಜ ರೇಖೆ ಅಂತ ಕರಿತೀವಿ. ಈಗ ಅವಳು ತಲೆಯನ್ನು ಮೇಲೆತ್ತಿ ಬಿಂದು ಎಯನ್ನು ನೋಡ್ತಾಳೆ. ಈಗ ಎಯನ್ನು ನೋಡಬೇಕಾದ್ರೆ PQ ಹಾಗೂ PA ನಡುವೆ ಏನು ಉಂಟಾಗ್ತಾ ಇದೆ ಕೋನ, ಅದನ್ನು ನಾವು ಉನ್ನತ ಕೋನ ಅಂತ ಕರಿತೀವಿ. ಇಲ್ಲಿ PQ ಅನ್ನು ಕ್ಷಿತಿಜ ರೇಖೆ ಅಂತೀವಿ, PA ಅನ್ನು ದೃಷ್ಟಿರೇಖೆ ಅಂತೀವಿ. ತನ್ನ ತಲೆಯನ್ನು ಮೇಲೆತ್ತಿದಂತಹ ಸಂದರ್ಭದಲ್ಲಿ ಕ್ಷಿತಿಜ ರೇಖೆ ಹಾಗೂ ದೃಷ್ಟಿರೇಖೆಗಳ ನಡುವೆ ಉಂಟಾದಂಥ ಕೋನ ಅದು ಉನ್ನತ ಕೋನ ಆಗಿದೆ. ಈಗ ಧನುಶ್ರೀ ಮತ್ತೆ PQ ರೇಖೆ ಗುಂಟ ನೋಡ್ತಾ ಇದ್ದಾಳೆ. ಈಗ ಅವಳು ಅವಳ ತಲೆಯ ಮಟ್ಟಕ್ಕಿಂತ ಕೆಳಗಿರ್ತಕ್ಕಂಥ ಬಿಂದು ಬಿ ಅನ್ನು ನೋಡ್ತಾ ಇದ್ದಾಳೆ. ಈಗ PQ ಕ್ಷಿತಿಜ ರೇಖೆಯಾಗಿದೆ, PB ದೃಷ್ಟಿರೇಖೆಯಾಗಿದೆ. PQ ಹಾಗೂ PBಗಳ ನಡುವೆ ಉಂಟಾಗಿರ್ತಕ್ಕಂಥ ಕೋನ ಏನಿದೆ ಅದನ್ನು ಅವನತ ಕೋನ ಅಂತೀವಿ. ಇಲ್ಲಿ ಬಿಂದು ಬಿ ವೀಕ್ಷಕನಿಗಿಂತ ಕೆಳಮಟ್ಟದಲ್ಲಿದೆ. ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, PQ ರೇಖೆ RBಗೆ ಸಮಾಂತರ ಆಗಿರೋದ್ರಿಂದ ಕೋನ QPB ಎಷ್ಟಿರುತ್ತೋ ಅಷ್ಟೇ ಕೋನ PBR ಇರುತ್ತೆ. ಯಾಕೆ ಅಂದರೆ ಇವು ಪರ್ಯಾಯ ಕೋನಗಳು. ಇದಿಷ್ಟು ಕೂಡ ತ್ರಿಕೋನಮಿತಿಯ ಅನ್ವಯಗಳ ಮೇಲೆ ಸಂಬಂಧಪಟ್ಟಂತೆ ಉನ್ನತ ಕೋನ ಹಾಗೂ ಅವನತ ಕೋನದ ಪರಿಕಲ್ಪನೆಯಾಗಿದೆ. ಧನ್ಯವಾದಗಳೊಂದಿಗೆ Gireesha HP Belur.